ರಾಜ್ಯಾದ್ಯಂತ ಕಂಡಂಥ ತೀವ್ರ ಬರಗಾಲ ಕಂಡಿದ್ದು, ಜಿಲ್ಲೆಯ ರೇಷ್ಮೆ ಬೆಳೆಗಾರರ ಹಿತದೃಷ್ಟಿಯಿಂದ ಜಿಲ್ಲೆಯಲ್ಲಿ ಸುಮಾರು ಎಂಬತ್ತು ಭಾಗದಷ್ಟು ಕೆ ಆರ್ ಎಸ್ ಡ್ಯಾಮ್ನ ನೀರನ್ನ ಅಳವಡಿಸ್ಕೊಂಡಿರ್ತಕ್ಕಂಥ ರೇಷ್ಮೆ ಬೆಳೆಗಾರರು ಇವತ್ತು ಕೆ ಆರ್ ಎಸ್ನಿಂದ ನಾಲೆಯಿಂದ ನೀರು ಬಿಡುಗಡೆ ಆಗದಿರ ಇರ್ಬೋದು, ಮಳೆಯ ಕೊರತೆಯಿಂದಿರ್ಬೋದು, ಇವತ್ತು ಸಂಪೂರ್ಣ ಜಿಲ್ಲೆಯ ರೇಷ್ಮೆ ಬೆಳೆಗಾರರು ನೆಲ ಕಚ್ಚುವಂಥ ಸ್ಥಿತಿಯಾಗಿದೆ.
ರೇಷ್ಮೆ ಬೆಳೆಗಾರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಮಂಡ್ಯ ಮತ್ತು ರೇಷ್ಮೆ ಬೆಳೆಗಾರರ ಒಕ್ಕೂಟದ ವತಿಯಿಂದ ಬರಗಾಲಕ್ಕೆ ತುತ್ತಾಗಿರುವ ರೇಷ್ಮೆ ಬೆಳೆಗಾರರು ಮತ್ತು ರೈತರನ್ನು ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ಜಿಲ್ಲೆಯ ಎಲ್ಲ ತಾಲೂಕಿಗೂ ಪ್ರವಾಸ ಮಾಡಿ ರೈತರ ಸಂಕಷ್ಟಗಳನ್ನು ಜಿಲ್ಲಾಡಳಿತಕ್ಕೆ ತಿಳಿಸಿ ತಕ್ಷಣ ಕಾರ್ಯಕ್ರಮ ರೂಪಿಸುವುದಕ್ಕೆ ಬರ ಅಧ್ಯಯನ ಮತ್ತು ಜನಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ರೇಷ್ಮೆ ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷ ಶಿವಲಿಂಗಯ್ಯ ತಿಳಿಸಿದರು. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರೇಷ್ಮೆ ಬೆಳೆಗಾರರ ಹಿತದೃಷ್ಟಿಯಿಂದ ಬೆಲೆ ಕುಸಿತ ಹಾಗೂ ರೇಷ್ಮೆ ಬೆಳೆಗೆ ಹೆಚ್ಚು ಕೀಟಬಾಧೆ ಮತ್ತು ಈ ವರ್ಷ ಮಳೆ ಮತ್ತು ನೀರು ಕೊರತೆ ಹಿನ್ನೆಲೆ ಹಿಪ್ಪುನೇರಳೆ ಬೆಳೆಯು ಸಂಪೂರ್ಣ ನೆಲಕಚ್ಚಿರುವ ಬಗ್ಗೆ ಅಧ್ಯಯನ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ವರದಿ ಸಲ್ಲಿಸಿ ರೇಷ್ಮೆ ಬೆಳೆಗಾರರ ಹಿತ ಕಾಯಲು ಬರ ಅಧ್ಯಯನ ಮತ್ತು ಜನಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ರಾಜ್ಯಾದ್ಯಂತ ಕಂಡಂಥ ತೀವ್ರ ಬರಗಾಲ ಕಂಡಿದ್ದು, ಜಿಲ್ಲೆಯ ರೇಷ್ಮೆ ಬೆಳೆಗಾರರ ಹಿತದೃಷ್ಟಿಯಿಂದ ಜಿಲ್ಲೆಯಲ್ಲಿ ಸುಮಾರು ಎಂಬತ್ತು ಭಾಗದಷ್ಟು ಕೆ ಆರ್ ಎಸ್ ಡ್ಯಾಮ್ನ ನೀರನ್ನ ಅಳವಡಿಸ್ಕೊಂಡಿರ್ತಕ್ಕಂಥ ರೇಷ್ಮೆ ಬೆಳೆಗಾರರು ಇವತ್ತು ಕೆ ಆರ್ ಎಸ್ನಿಂದ ನಾಲೆಯಿಂದ ನೀರು ಬಿಡುಗಡೆ ಆಗದಿರ ಇರ್ಬೋದು, ಮಳೆಯ ಕೊರತೆಯಿಂದಿರ್ಬೋದು, ಇವತ್ತು ಸಂಪೂರ್ಣ ಜಿಲ್ಲೆಯ ರೇಷ್ಮೆ ಬೆಳೆಗಾರರು ನೆಲ ಕಚ್ಚುವಂಥ ಸ್ಥಿತಿಯಾಗಿದೆ. ಆ ಉದ್ದೇಶದಿಂದ ಮತ್ತು ಈ ವರ್ಷದಲ್ಲಿ ರೇಷ್ಮೆ ಗೂಡಿನ ಧಾರಣೆ ಸಂಪೂರ್ಣ ಹಿಂದಿನ ಹೋಲಿಕೆಗೆ ಮಾಡಿದರೆ ಈ ವರ್ಷ ಅಂತೂ ಸಂಪೂರ್ಣ ಒಂದು ಮೂವತ್ತು ಪರ್ಸೆಂಟು ಕಮ್ಮಿಯಾದಂಥ ಸಂದರ್ಭ ಕಾಣಿಸ್ತು. ಈ ಉದ್ದೇಶದಿಂದ ಜಿಲ್ಲೆಯಾದಂಥ ಎಲ್ಲ ತಾಲೂಕುಗಳಿಗೆ, ತಾಲೂಕಿನ ಒಂದು ಎರಡೆರಡು ಗ್ರಾಮಗಳಿಗೆ ಭೇಟಿ ನೀಡಲು, ಅಲ್ಲಿಯ ಜನಗಳ ಸಮಸ್ಯೆಯನ್ನು ಅರಿತು ಏನು ರೇಷ್ಮೆ ಬೆಳೆಗಾರರ ಸಂಕಷ್ಟವನ್ನು ಆಲಿಸಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಚರ್ಚಿಸಿ ಇದನ್ನು ಸಂಬಂಧಪಟ್ಟಂಥ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂಥ ಸಚಿವರಿಗೆ ಒಂದು ಮನವಿ.
ಪ್ರಸ್ತುತ ಏನಾಗಿದೆ ಅಂತಂದರೆ, ಕೆ ಆರ್ ಎಸ್ ನೀರು ನಿಲ್ಲಿಸಿದ ಮೂರೇ ತಿಂಗಳಲ್ಲಿ ಅಂತರ್ಜಲ ಪೂರ್ಣ ಪ್ರಮಾಣದಲ್ಲಿ ಕುಸಿತ ಆಗಿದೆ.
ಅಂದರೆ ನೂರಕ್ಕೆ ತೊಂಬತ್ತು ಪರ್ಸೆಂಟು ಈಗಾಗಲೇ ನೀವು ಹಳ್ಳಿ ಪ್ರದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಒಂದು ಸಿಚುವೇಶನ್ ಕಾಣ್ತಾ ಇದೆ. ಆ ಒಂದು ಕಾರಣದಿಂದ ನಾವು ಒಂದು ತಾಂತ್ರಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಈಗ ಪ್ರಸ್ತುತ ಏನಿದೆ ವಿಚಾರಗಳನ್ನ ಅಧ್ಯಯನ ಮಾಡಿ ಮತ್ತು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ. ಈಗಾಗಲೇ ರೈತರು ರೇಷ್ಮೆ ಬೆಳೆನ ಕಿತ್ತಾಕಬೇಕು ಅಂತ ಹೊರಟಿದ್ದಾರೆ. ಯಾವ ಉದ್ದೇಶಕ್ಕೆ ಅಂತಂತಂದರೆ ನಾವು ಕಿಳಿಬೇಡಿ, ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಯಾಕೆಂತಂದರೆ ಪರಿಸರದಲ್ಲಿ ಬೇಕಾದಷ್ಟು ವೈಫಲ್ಯಗಳು ಆಗ್ತಾ ಇರ್ತವೆ. ಆ ಒಂದು ತಿಳುವಳಿಕೆ ಕೊಡುವಂಥ ಕಾರ್ಯಕ್ರಮ ಇವತ್ತಾಗಬೇಕಾಗಿದೆ, ತುರ್ತಾಗಬೇಕಾಗಿದೆ. ಯಾಕೆ ಅಂತಂದರೆ ಈಗ ತಕ್ಷಣಕ್ಕೆ ಇನ್ನೊಂದು ತಿಂಗಳು ಬಿಟ್ಕೊಂಡೆ ಬರಲಿ ಮಳೆ, ಎಲ್ಲ ಬೆಳೆ ನೆಲ ಕಚ್ಚಿದೆ. ತೆಂಗು, ಅಡಿಕೆ ಮತ್ತು ಕಬ್ಬು ಪರಿಪೂರ್ಣವಾಗಿ ಒಣಗಿ ಇದಾಗಿದೆ, ಬೆಂಡಾಗಿದೆ. ಬಟ್ ರೇಷ್ಮೆ ಗಿಡ ಏನಾಗಿತ್ತು ಅಂದರೆ ಮಳೆ ಹೋದ ತಕ್ಷಣ ಬೆಳೆಯನ್ನು ಬೆಳೆಯುವಂಥ ಅವಕಾಶ ನಮಗಿದೆ, ರೇಷ್ಮೆ ಬೆಳೆಗಿದೆ. ಅದಕ್ಕೆ ಇದನ್ನು ಸೀರಿಯಸ್ಸಾಗಿ ತಗೊಳ್ಳಿ ಅಂತಂದ್ಬಿಟ್ಟು ಜ ಅವ್ರಿಗೆ ಮನವರಿಕೆ ಮಾಡಿಕೊಡೋದು ಒಂದು ಒಂದು ಭಾಗ. ಎರಡನೇದು ಪರಿಹಾರ, ಮತ್ತೊಂದು ಸರ್ಕಾರವನ್ನು ಯೋಚನೆ ಮಾಡ್ತಾ ಇರ್ತದೆ. ಮತ್ತು ನಾವು ಅದಕ್ಕೆ ಎಲ್ಲೆಲ್ಲಿ ಲೋಪ ಆಗಿದೆ ಅದನ್ನು ತಿಳಿಸ್ಕೊಡುವಂಥದ್ದನ್ನ ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನು ತಗೊಂಡು ಹೋಗುವಂಥ ಈ ಸಂದರ್ಭಗಳನ್ನ ಅವಕಾಶನ ಬಳಸ್ಕೊಳ್ತಾ ಇದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಶಿವಕುಮಾರ್, ರಾಮಚಂದ್ರ, ಪುಟ್ಟೇಗೌಡ, ಅಪ್ಪಾಜಿಗೌಡ ಹಾಗೂ ಚನ್ನಪ್ಪ ಹಾಜರಿದ್ದರು. ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu News Network, ಸತ್ಯದ ಕನ್ನಡಿ.